ಎಲ್ರಿಗೂ ನಮಸ್ಕಾರ. ಸೊ ರೀಸೆಂಟಾಗಿ ಒಂದು ರಿಸರ್ಚ್ ಮಾಡಿದ್ರು ಮೊಬೈಲ್ ಅಸೋಸಿಯೇಷನ್ ಕಡೆಯಿಂದ. ಸೊ ಆ್ಯಸ್ ಪರ್ there ಅಂದರೆ ನಮ್ಮ ಇಂಡಿಯಾದಲ್ಲಿ ಏನು ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರಲ್ವ, ಅದರಲ್ಲಿ ಅರೌಂಡು 60 to 65% people ಏನಿದ್ದಾರೆ, ಅವ್ರು ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರಲ್ವ, ಆ ಮೊಬೈಲ್ ವ್ಯಾಲ್ಯೂಗೂ ಅವರ ಯೂಸೇಜ್ಗೂ ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಫಾರ್ ಅನ್ ಎಕ್ಸಾಂಪಲ್, ಅವ್ರು ಯೂಸ್ ಮಾಡ್ತಾ ಇರ್ತಾರೆ only normal usage, only calling, texting, video, ಯೂಟ್ಯೂಬಲ್ಲಿ ವೀಡಿಯೋ ನೋಡ್ತಾ ಇರ್ತಾರೆ. ಬಟ್ ಅವ್ರು ಯೂಸ್ ಮಾಡ್ತಾ ಇರೋದು ನೋಡಿದ್ರೆ ಎಲ್ಲ ಹೈ ಎಂಡ್ ವ್ಯಾಲ್ಯೂಸೇ, ಅರೌಂಡು 50,000 ಮೊಬೈಲು, 60,000 ಮೊಬೈಲು ಆ ಥರ. ಸೊ ಅಂದರೆ ನಮ್ಮಲ್ಲಿ ತುಂಬ ಜನಕ್ಕೆ ಮೊಬೈಲ್ನ ಅವ್ರು ಓನ್ಲಿ ಫಾರ್ ಶೋಕಿಗೋಸ್ಕರ ಯೂಸ್ ಮಾಡ್ತಾ ಇದ್ದಾರೆ. ಸೊ ತುಂಬ ಜನಕ್ಕೆ ಗೊತ್ತಿಲ್ಲ ಮೊಬೈಲ್ನ ಯಾವ ಅಂಶದ ಮೇಲೆ ನಾವು ಪರ್ಚೇಸ್ ಮಾಡಬೇಕು ಅಂತ. ಸೊ ತುಂಬ ಜನ ಏನು ಮಾಡ್ತಾರೆ, ಶಾಪ್ಗೆ ಹೋಗ್ತಾರೆ, ಮೊಬೈಲ್ನ ಪರ್ಚೇಸ್ ಮಾಡ್ತಾರೆ, ಬಂದ್ಬಿಡ್ತಾರೆ. ಬಟ್ ಅವ್ರಿಗೆ ಐಡಿಯಾ ಇಲ್ಲ ಯಾವ್ಯಾವ ಪಾಯಿಂಟ್ಸ್ನ ಕನ್ಸಿಡರ್ ಮಾಡಬೇಕು ಅಂತ. ಸೊ ನಾನು ಈ ವಿಡಿಯೋದಲ್ಲಿ ಏನು ಪಾಯಿಂಟ್ಸ್ನ ಕನ್ಸಿಡರ್ ಮಾಡಬೇಕು ಅನ್ನೋದಕ್ಕಿಂತ ಯಾವ ಪಾಯಿಂಟ್ಸ್ನ ಕನ್ಸಿಡರ್ ಮಾಡಬಾರ್ದು, ಯಾವುದ್ರ ಮೇಲೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಟೈಟಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತಂತ ಅಂದ್ಬಿಟ್ಟು. ಸೊ ಇವತ್ತಿನ ಟಾಪಿಕ್ಕು, ಸೊ ಸ್ಮಾರ್ಟ್ಫೋನನ್ನು ಹೇಗೆ ಪರ್ಚೇಸ್ ಮಾಡಬೇಕು, 2025ರಲ್ಲಿ ಯಾವ್ಯಾವ ಪಾಯಿಂಟ್ಸ್ನ ಕನ್ಸಿಡರ್ ಮಾಡಬೇಕು ಅಂತ. ನೀವೇನಾದರೂ Manji Tech Kannada ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇ ಪಾಯಿಂಟು, ನಾವು ಏನೇ ತೊಗೊಳಕ್ಕೆ ಹೋದ್ರು, not even mobile, ಏನೇ ತೊಗೊಳಕ್ಕೆ ಹೋದರು, ಸೊ ನಮಗೊಂದು ಕ್ಲಾರಿಟಿ ಇರಬೇಕು, ನಮ್ಗೆ ಏಂತಕ್ಕೆ ಬೇಕು ಅಂತ, ಏನು ಬೇಕು, ಏಂತಕ್ಕೆ ಬೇಕು ಅಂತ. ಸೊ ಅದೇ ಥರ ಮೊಬೈಲ್ ಪರ್ಚೇಸ್ ಮಾಡ್ಕೊಳಕ್ಕೆ ಹೋದರೂ ಅಷ್ಟೇ, ನಾವು ಯಾವುದೇ ಶಾಪ್ಗೆ ಹೋಗಲಿ, ಈವನ್ ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ, ನಮ್ಮ ಯೂಸೇಜ್ ಏನು ಅಂತ. ನಾವು ತುಂಬ ಲೈಟಾಗಿ ಯೂಸ್ ಮಾಡ್ತೀವಿ ಅನ್ನೋ ಥರ ಆದರೆ ಸಾಕೊಂದು 15 to 20,000 ಸಾಕು, ನಮ್ಗೆ ಅಲ್ಲೇ ಬಂದ್ಬಿಡುತ್ತೆ. ಅರೌಂಡು 20,000 ಮೊಬೈಲ್ ತೊಗೊಂಡಿದ್ದೀವಿ ಅಂದರೆ ಅರೌಂಡು 2 ಇಯರ್ಸ್ 3 ಇಯರ್ಸ್ ಈಸಿಯಾಗಿ ಬರುತ್ತೆ. ಲೈಟ್ ಯೂಸೇಜ್ ಅಂದರೆ ಓನ್ಲಿ ಕಾಲ್ ಮಾಡ್ತೀವಿ ಅಥವಾ ಮೆಸೇಜ್ ಮಾಡ್ತೀವಿ, ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತೀವಿ ಅಂತ ಹೇಳಿದ್ರೆ 20,000 ಸಾಕು. ಇಲ್ಲ ನಾನು ಜಾಸ್ತಿ ಗೇಮ್ ಆಡ್ತೀನಿ ಅಂತ ಏನಾದ್ರು ಅಂದರೆ ಅರೌಂಡು ಒಂದು 5 to 7,000 extra ಹಾಕಿದ್ರೆ ಒಳ್ಳೆ ಪ್ರೊಸೆಸರೇ ಬರುತ್ತೆ, ಸ್ನ್ಯಾಪ್ ಡ್ರ್ಯಾಗನ್ ಪ್ರೊಸೆಸರ್ಗಳೆಲ್ಲ ಬಂದ್ಬಿಡುತ್ತೆ ನಮಗೆ. ಸೊ ಇಲ್ಲ ನಾನು ಜಾಸ್ತಿ ಕ್ಯಾಮ್ರಾ ಕಾನ್ಸಂಟ್ರೇಟ್ ಮಾಡ್ತೀನಿ, ಜಾಸ್ತಿ ವ್ಲಾಗ್ಸ್ ಮಾಡ್ತೀನಿ, ತುಂಬ ಗೇಮ್ಸ್ ಆಡ್ತೀನಿ, ನಂಗೆ ಲಾಂಗ್ ಟರ್ಮ್ ಬೇಕು, ಒಳ್ಳೆ BATTERY ಬೇಕು ಅಂತ ಹೇಳಿದ್ರೆ ನೀವು ಬೇಕಾದ್ರೆ 30,000 ಕ್ರಾಸ್ ರೇಂಜ್ ಆದರೂ ಮಾಡ್ಕೋಬೋದು. ಬಟ್ ನಾವು ಏನು ಮಾಡಿದ್ರೂ ಕೂಡ ಒಂದು ಕ್ಲಾರಿಟಿ ಇರಬೇಕು, ನಾವು ಎಂತಕ್ಕೆ ಯೂಸ್ ಮಾಡ್ತಾಯಿದ್ದೀವಿ, ನಮ್ಗೆ ಎಂತಕ್ಕೆ ಬೇಕು ಅಂತಂದು ಅಂದ್ಬಿಟ್ಟು. ತುಂಬ ಜನಕ್ಕೆ ಈ ಕ್ಲಾರಿಟಿ ಎಲ್ಲ ಮಿಸ್ ಆಗ್ತಾಯಿದೆ.
ಸೊ ಇನ್ನು ಮುಂದಿನ ಪಾಯಿಂಟ್ ಬಂದ್ಬಿಟ್ಟು, ಎರಡನೇ ಪಾಯಿಂಟ್ ಬಂದು ನಮ್ಮ ಬಜೆಟ್ಗೆ ನಾವು ಸ್ಟಿಕ್ ಆನ್ ಆಗಬೇಕು. ಸೊ ಅಂದರೆ ನಾವು ಆನ್ಲೈನಲ್ಲಿ ಮೊಬೈಲ್ ಪರ್ಚೇಸ್ ಮಾಡ್ತೀವೋ ಅಥವಾ ಆಫ್ಲೈನಲ್ಲಿ ಮೊಬೈಲ್ ಪರ್ಚೇಸ್ ಮಾಡ್ತೀವೋ, ನಮ್ಮ ಬಜೆಟ್ ಏನಿದೆ ಅಲ್ವಾ, ನಮ್ಮ ಬಜೆಟ್ 20,000 ರೂಪಾಯಿ ಇದ್ದರೆ 20,000 ರೂಪಾಯಿ ಅಥವಾ 25,000 ರೂಪಾಯಿ ಇದ್ದರೆ 25,000 ರೂಪಾಯಿ. ಸ್ವಲ್ಪ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸಂಗೀತಾಗೋ ಅಥವಾ ಪೂರ್ವಿಕಾಗೋ ಹೋಗ್ತಾರೆ ಮೊಬೈಲ್ ಪರ್ಚೇಸ್ ಮಾಡಬೇಕು ಅಂತ. ಬಟ್ ಅಲ್ಲಿರೋ ಸೇಲ್ಸ್ ಪರ್ಸನ್ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಅವ್ರಿಗೆ ಸೇಲ್ಸ್ ಇನ್ಕ್ರೀಸ್ ಆಗಬೇಕು ಅಂತ ನಮ್ಮ ಬಜೆಟ್ 20,000 ಇತ್ತು ಅಂತ ಹೇಳಿದ್ರೆ ಅವ್ರು ಪುಷ್ ಮಾಡ್ತಾರೆ, ಲೈಕ್ 6,000 to 7,000 push ಮಾಡ್ತಾರೆ. ಸರಿ, ಈ ಮೊಬೈಲ್ ತೊಗೊಳ್ಳಿ, 3 ಕ್ಯಾಮ್ರಾ ಇದೆ, ಇನ್ ಡಿಸ್ಪ್ಲೇ ಇದೆ. ಈವನ್ ನಮಗದು ನೆಸೆಸಿಟಿ ಇಲ್ಲ ಅಂದರೂ ಕೂಡ, ಈವನ್ ನಮ್ಗೆ ನೆಸೆಸಿಟಿ ಇಲ್ಲ ಅಂದರೂ ಕೂಡ ಅವ್ರೇನು ಮಾಡ್ತಾರೆ, ಪುಷ್ ಮಾಡ್ತಾರೆ. ಸೊ ನಾವೇನು ಮಾಡ್ತೀವಿ, ಅವರೇನೋ ಹೇಳ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಸರಿ ನಾವು ತೊಗೊತೀವಿ ಅಂತ ಅಂದ್ಬಿಟ್ಟು ತೊಗೊಂಬಿಡ್ತೀವಿ. ಸೊ ಆ ಥರ ಆಗೋದು ಬೇಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾಡ್ತಾರೆ, ಸರಿ ಇಲ್ಲ ನೀವು 2 ಕ್ಯಾಮ್ರಾ ನೋಡ್ತೀರಾ, ಬಟ್ ಇದ್ರಲ್ಲಿ ನಿಮ್ಗೆ ಇನ್ನೊಂದು ಕ್ಯಾಮ್ರಾ ಇದೆ, 3 ಕ್ಯಾಮ್ರಾ ಇರುತ್ತೆ ಸರ್ ತಗೊಳ್ಳಿ, ಇವಾಗ ಮಾರ್ಕೆಟಲ್ಲಿದೆ ಟ್ರೆಂಡ್ ಇರೋದು, ಸೈಡ್ ಫಿಂಗರ್ ಪ್ರಿಂಟ್ ಬೇಡ ಸರ್, ಫಿಂಗರ್ ಪ್ರಿಂಟ್ ತಗೊಳ್ಳಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಈ ಒಂದು ನಮ್ಗೆ ನೆಸೆಸಿಟಿ ಇಲ್ಲ ಅಂದರೂ ಕೂಡ, ಬಟ್ ನಮ್ಗೆ ಏನಾದ್ರು ನೆಸೆಸಿಟಿ ಇದ್ದರೆ ನಾವು ಬೇಕಾದ್ರೆ ಪರ್ಚೇಸ್ ಮಾಡೋಣ, ಇಲ್ಲ ಅಂದರೆ ಅದರ ಅವಶ್ಯಕತೆ ಇಲ್ಲ. ಮೂರನೇ ಪಾಯಿಂಟ್ ಬಂದು, ಸೊ ಈ ಪಾಯಿಂಟ್ ಏನಿದೆ ಅಲ್ವಾ, ಇದು ತುಂಬ ಒಂದು ಕೆಟ್ಟ ಅಭ್ಯಾಸ. ಅದು ಎಸ್ಪೆಷಲಿ IPHONE ಯೂಸರ್ಸ್ಗೆ ಇದು ನಾನು ಹೇಳ್ತಾ ಇರೋದು. ಇವನ್ ಆ್ಯಂಡ್ರಾಯ್ಡಲ್ಲಿ ಆಗುತ್ತೆ, ಬಟ್ ಐಫೋನಲ್ಲಿ ಇದು ತುಂಬ ಆಗುತ್ತೆ. ಎವ್ರಿ 6 ಮಂತ್ಸ್ಗೆ ಅಥವಾ ಮ್ಯಾಕ್ಸಿಮಮ್ ಎವ್ರಿ 1 ಇಯರ್ಗೆ ಮೊಬೈಲ್ನ ಚೇಂಜ್ ಮಾಡ್ತಾ ಇರ್ತಾರೆ. ಬಟ್ ಅದೇಂತಕ್ಕೆ ಚೇಂಜ್ ಮಾಡ್ತಾರೆ ಇವನ್ ನನಗಂತೂ ಗೊತ್ತಿಲ್ಲ. ಬಟ್ ಈವನ್ ಮೊಬೈಲ್ ಕಂಪ್ನಿಗಳು ಕೂಡ ಇದೇ ಥರನೇ ಮೊಬೈಲ್ನ ಪ್ರೊಡ್ಯೂಸ್ ಮಾಡುತ್ತಾರೆ. ಬಟ್ ಏನು ಅಂತ ಹೇಳಿದ್ರೆ, ಇವನ್ ಇವಾಗ 16 ಬಂದಿದೆ, ಯೂಸ್ ಮಾಡ್ತಾ ಇರ್ತಾರಲ್ಲ, 16 ಬಂದಿದೆ, ನೆಕ್ಸ್ಟು ಈ ವರ್ಷದಲ್ಲಿ 17 ಸೀರೀಸ್ ಬರುತ್ತೆ ಅಂತ ಇಟ್ಕೊಳ್ಳಿ. ಡಿಫ್ರೆನ್ಸ್ ಎಲ್ಲ ಏನೂ ಇರೋದಿಲ್ಲ. ಕ್ಯಾಮ್ರಲ್ಲಿ ಮೆಗಾ ಪಿಕ್ಸೆಲ್ ಸ್ವಲ್ಪ ಚೇಂಜ್ ಆಗುತ್ತೆ, BATTERY ಸ್ವಲ್ಪ ಚೇಂಜ್ ಆಗುತ್ತೆ, ಎಂಟೈರ್ ಫುಲ್ ಎಲ್ಲನೂ ಒಂದೇ ಇರುತ್ತೆ, ಪ್ರೊಸೆಸರ್ ಸ್ವಲ್ಪ ಚೇಂಜ್ ಆಗುತ್ತೆ. ಬಟ್ ಆ ಹೆಸರು ಏನಿರುತ್ತೆ ಗೊತ್ತಾ, ಆ ಒಂದು ಇದಕ್ಕೆ ಮೊಬೈಲ್ನ ಚೇಂಜ್ ಮಾಡ್ತಾರೆ. ಈವನ್ ಆ್ಯಂಡ್ರಾಯ್ಡಲ್ಲೂ ಅಷ್ಟೇ. ಬಟ್ ಇದನ್ನು ನಾವು ಫಸ್ಟು ಬಿಡಬೇಕು. ಇನ್ನು ಒಂದು ವರ್ಷ ನಾವೇನು ಕಳ್ಕೊಳ್ಳೋದಿಲ್ಲ, ಏನಿಲ್ಲ. ನಾವು ಕರೆಕ್ಟಾಗಿ ಮೊಬೈಲ್ನ ಯೂಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಮ್ಯಾಕ್ಸ್ ಟು ಮ್ಯಾಕ್ಸು 3 ಇಯರ್ಸ್ ನಾವು ಮೊಬೈಲ್ನ ಆರಾಮಾಗಿ ಯೂಸ್ ಮಾಡ್ಬೋದು. ರಫ್ ಯೂಸೇಜ್ ಮಾಡ್ತೀವಿ ಅಂತ ಹೇಳಿದ್ರು 2ರಿಂದ 2.5 ವರ್ಷ ಯೂಸ್ ಮಾಡ್ಬೋದು. ಸೊ ಆದಷ್ಟು ಮೊಬೈಲ್ನ ಎವ್ರಿ ಇಯರ್ನ ಚೇಂಜ್ ಮಾಡೋದನ್ನು ಬಿಡಬೇಕು. ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು, ಇವಾಗೇನು ಮಾರ್ಕೆಟಲ್ಲಿ ಟ್ರೆಂಡ್ ಇದೆ ಅಲ್ವಾ, ಅದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಟ್ರೆಂಡ್ ಅಂದರೆ ಇನ್ ಡಿಸ್ಪ್ಲೇ ಫಿಂಗರು, 3 ಕ್ಯಾಮ್ರಾ ಇರೋದು, ತಿರ್ಗಾ ಆಮೇಲೆ 7000 mAh battery, display curve display, ತಿರ್ಗಾ ಆಮೇಲೆ ಐಫೋನಲ್ಲಿ NOTCH, ಈ ಥರ ತುಂಬ ಹೈಪ್ ಮಾಡ್ತಾಯಿದ್ದಾರೆ. ಇದನ್ನು ಹೈಪ್ ಅನ್ನೋದಕ್ಕಿಂತ ಗಿಮಿಕ್ಕು. ಮೊಬೈಲ್ ಕಂಪ್ನಿಗಳು ಮೊಬೈಲ್ನ ಸೇಲ್ ಜಾಸ್ತಿ ಆಗಲಿ, ಕಸ್ಟಮರ್ಸ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಈ ಥರ ಗಿಮ್ಮಿಕ್ಗಳೆಲ್ಲ ಮಾಡ್ತಾ ಇರ್ತಾರೆ. ಸೊ ಈ ಗಿಮ್ಮಿಕ್ಗೆ ನಾವು ಮೂರ್ಖರಾಗಬಾರ್ದು. ಸೊ ಎಸ್ಪೆಷಲಿ ಇದು ಯಾವಾಗ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ, ಈ ಬಿಗ್ ಬಿಲಿಯನ್ ಡೇಸು, ಫ್ಲಿಪ್ಕಾರ್ಟ್ ಡೇಸಲ್ಲಿ ತುಂಬ ಆಗುತ್ತೆ. ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, 3 ಕ್ಯಾಮ್ರಾ ಇದೆ, ಇಷ್ಟು ಡಿಸ್ಕೌಂಟ್ ಕೊಡ್ತೀವಿ ಬೇರೆ ಮೊಬೈಲ್ಗೆಲ್ಲ ಕಂಪೇರ್ ಮಾಡಿಬಿಟ್ಟು, ಸೊ ಅದಕ್ಕಿಂತ ಇದು ಚೆನ್ನಾಗಿದೆ, ಇದಕ್ಕಿಂತ ನಮ್ಮ ಮೊಬೈಲ್ದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಗಿಮಿಕ್ಕೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಗಿಮಿಕ್ಕಿಗೆ ನಾವು ಒಳಗಾಗಬಾರ್ದು. ಆದಷ್ಟು ನಮ್ಮ ಯೂಸೇಜ್ ಏನಿದೆ ಆ ಯೂಸೇಜಿಗೆ ತಕ್ಕಂತೆ ನಾವು ಮೊಬೈಲ್ನ ಪರ್ಚೇಸ್ ಮಾಡಬೇಕು. ಸೊ ಈ ಥರ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವನ್ ನಮ್ಮ ಮೊಬೈಲ್ ಪರ್ಚೇಸ್ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ಅಮೌಂಟು ಕೂಡ ಸೇವ್ ಆಗುತ್ತೆ. ನಾವು ತೊಗೊಬೇಕಾಗಿರೋ ಮೊಬೈಲ್ನು ಕೂಡ ನಾವು ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ಮುಂದಿನ ಪಾಯಿಂಟ್ ಬಂದ್ಬಿಟ್ಟು, ನಾವು ಮೊಬೈಲ್ ಏನು ಪರ್ಚೇಸ್ ಮಾಡ್ತಾಯಿದ್ದೀವಲ್ವ, ಪರ್ಚೇಸ್ ಮಾಡೋದಕ್ಕಿಂತ ಮೊದಲು ನಾವು ಅದರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಬೇಕು. ಫಾರ್ ಅನ್ ಎಕ್ಸಾಂಪಲ್, ನಾವೇನೇ ಒಂದು ಮೊಬೈಲ್ ತೊಗೊಬೇಕು, MIದು Redmi 14 ತೊಗೊಬೇಕು, ಅಥವಾ Redmi Note 14 ತೊಗೊಬೇಕು, ಅಥವಾ OnePlus 13 ತೊಗೊಬೇಕು, ಅಥವಾ 14 ತೊಗೋಬೇಕು ಅಂತ ಹೇಳಿದ್ರೆ, ಒಂಥರ ಶೋರೂಮ್ಗೆ ಹೋಗಿ ಶೋರೂಮಲ್ಲಿ ಡೆಮೋ ಪೀಸ್ ಇಟ್ಟೇ ಇಟ್ಟಿರ್ತಾರೆ, ಅಲ್ಲೊಂದ್ಸಲ ಯೂಸೇಜ್ ಮಾಡಿ. ಸೊ ಆ ಯೂಸೇಜು ನನ್ನ ನೀಡ್ಗೆ ಫುಲ್ಫಿಲ್ ಮಾಡುತ್ತಾ. ಫಾರ್ ಅನ್ ಎಕ್ಸಾಂಪಲ್, ನಾನು ಹೆವಿ ಯೂಸ್ ಮಾಡ್ತೀನಿ, ಲೈಕ್ ಒಳ್ಳೆ ಕ್ಯಾಮ್ರಾ ನನಗೆ ಬೇಕು ಅಂತ ಹೇಳಿದಾಗ ಶೋರೂಮ್ಗೆ ವಿಸಿಟ್ ಮಾಡಿ, ಡೆಮೋ ಪೀಸ್ ಇಕ್ಕಿರ್ತಾರೆ, ಅಥವಾ ಒಂದು 2-3 ಫೋಟೋ ತೆಗೀರಿ, ನಿಮಗೆ ಗೊತ್ತಾಗುತ್ತೆ. ಸೊ ನಿಮಗೆ ಅದು ಫುಲ್ಫಿಲ್ ಮಾಡ್ತು ಅಂದರೆ ಅವಾಗ ಬೇಕಾದ್ರೆ ತೊಗೊಳ್ಳಿ. ಅದನ್ನು ಬಿಟ್ಟು ಬೇರೆ ಯಾರೋ ಹೇಳಿದ್ರು ಅಥವಾ ನೀವು ಶೋರೂಮ್ಗೆ ಹೋದಾಗ ಸೇಲ್ಸ್ ಪರ್ಸನ್ ಹೇಳಿದ್ರು. ಯೂಶ್ವಲಿ ಸೇಲ್ಸ್ ಪರ್ಸನ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮಗೆ SAMSUNG ಮೊಬೈಲ್ ಚೆನ್ನಾಗಿದೆ ಅಂದರೂ ಕೂಡ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, VIVO OPPOನೇ ಪ್ರಿಫರ್ ಮಾಡ್ತಾರೆ. ಸೊ ಏನಕ್ಕೆ ಪ್ರಿಫರ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರು VIVO ಮತ್ತು OPPOದಲ್ಲಿ ಅವ್ರಿಗೆ ತುಂಬ ಕಮಿಷನ್ ಸಿಗುತ್ತೆ. ಅದೇ 30,000 35,000 VIVO OPPOದಲ್ಲಿರೋ ಫೀಚರ್ಸೇ ನಿಮ್ಗೆ 20,000 25,000 ರೂಪಾಯಿದಲ್ಲಿರೋ MIಯಲ್ಲೇ ಸಿಗುತ್ತೆ. ಬಟ್ ಅವ್ರು MI ಮೊಬೈಲ್ನ ಪ್ರಿಫರ್ ಮಾಡೋದಿಲ್ಲ. ಬೇಕಾದ್ರೆ ನೀವು ಗಮನಿಸಿ, ಅವ್ರು ಪ್ರಿಫರ್ ಮಾಡೋದೇ VIVO ಮತ್ತು OPPO. ಏನಕ್ಕೆ ಅಂತ ಹೇಳಿದ್ರೆ ನಿಮಗೆ ಅದರಲ್ಲಿ ತುಂಬ ಕಮಿಷನ್ ಸಿಗುತ್ತೆ. ಸೊ ಇದನ್ನು ನಾನು ಹೇಳಕ್ಕೆ ಬಂದಿದ್ದು, ಇದನ್ನು ಗಿಮಿಕ್ ಅಂತಾರೆ, ಗಿಮಿಕ್ಕನ್ನು ಅಂತನಾದರೂ ಅಂತಾರೆ, ಅಥವಾ ನೀವು ಇದನ್ನು ಟ್ರ್ಯಾಪ್ ಅಂತನಾದ್ರು ಕನ್ಸಿಡರ್ ಮಾಡ್ಬೋದು. ಸೊ ಬಟ್ ಏನೇ ಮಾಡೋಕ್ಕೋದ್ರೂ ಕೂಡ ಸೊ ಫಸ್ಟು ನಮ್ಮ ಮೈಂಡ್ ಸೆಟ್ಟಲ್ಲಿ ಪಕ್ಕ ಕ್ಲಾರಿಟಿ ಇರಬೇಕು. ಸೊ ನಾವೇನು ಯಾವ ಮೊಬೈಲ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ, ಆ ಮೊಬೈಲ್ ತೊಗೊಳ್ಳೋದಕ್ಕಿಂತ ಮೊದಲು ಫಸ್ಟು ನಾವು ರಿಸರ್ಚ್ ಮಾಡಬೇಕು. ಒಂದು 2-3 ಮೊಬೈಲು ನಮ್ಮ ಮೈಂಡಲ್ಲಿ ಇಟ್ಕೊಂಡು ನನಗೆ ಈ ಮೊಬೈಲ್ ಬಿಟ್ಟರೆ ನಾನು ಈ ಮೊಬೈಲ್ನೇ ತೊಗೊಳ್ಳೋದು. ಸೊ ಅವ್ರು ಎಷ್ಟಾದರೂ ಹೇಳಲಿ, ನನಗಿಲ್ಲ ಆ ಮೊಬೈಲ್ ಬೇಡ, ನನಗೆ ಇದೇ ಮೊಬೈಲ್ ಬೇಕು ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಹೇಳಬೇಕು. ಮುಂದಿನ ಪಾಯಿಂಟ್ ಬಂದುಬಿಟ್ಟು, ಸೊ ಇದು ಈಗೀಗ ಬರ್ತಿರೋ ಅರೌಂಡ್ 1 ಇಯರು, 1.5 ಇಯರಿಂದ ಇದು ಸ್ಟಾರ್ಟ್ ಆಗಿದೆ. ಇದು ನಮ್ಮ ಪ್ರಾಬ್ಲಮ್ ಅಲ್ಲ, ಇದು ಕಂಪ್ನಿ ಕಡೆಯಿಂದನೇ ಪ್ರಾಬ್ಲಮ್ ಆಗುತ್ತೆ. ಸೊ ಯಾವುದೇ ಮೊಬೈಲು ಲಾಂಚ್ ಆದರೂ ಕೂಡ ಫಸ್ಟ್ ಸೇಲಲ್ಲೇ ಪರ್ಚೇಸ್ ಮಾಡೋದು ಅಷ್ಟೊಂದು ಅರ್ಜೆನ್ಸಿ ತೋರಿಸೋದು ಬೇಡ. ಸೊ ಏನಕ್ಕೆ ಅಂತ ಹೇಳಿದ್ರೆ, ಯಾವುದೇ ಆಗಲಿ ಫಸ್ಟ್ ಕಾಪಿ ಇಮ್ಮಿಡಿಯೇಟ್ ಬಂದಾಗ ಅದರಲ್ಲಿ ಸ್ವಲ್ಪ ಬಗ್ಸ್ ಇದ್ದೇ ಇರುತ್ತೆ. ಸೊ ಆದಷ್ಟು ಮೊಬೈಲ್ ಯಾವತ್ತೇ ಲಾಂಚ್ ಆಗಲಿ, ಮೀನ್ಸ್ ಯಾವಾಗಲೇ ಲಾಂಚ್ ಆಗಲಿ, ಆದಷ್ಟು 1 ಮಂತ್ ಆದಮೇಲೆ ಪರ್ಚೇಸ್ ಮಾಡಬೇಕು. ಇದಕ್ಕೆ ಮೇಜರ್ ಕಾನ್ಸೆಪ್ಟು ಅಂತ ಹೇಳಿದ್ರೆ, ಸ್ಯಾಮ್ಸಂಗಲ್ಲಿ ಎಸ್ ಸೀರೀಸಲ್ಲಿ ಒಂದು ಮೊಬೈಲ್ ಲಾಂಚ್ ಆಯಿತು ಒಂದು 5 ಇಯರ್ಸ್ 6 ಇಯರ್ಸ್ ಬೇಕು. ಆ ಮೊಬೈಲ್ ಹೆಸರು ಹೇಳಲ್ಲ ನಾನು. ಸ್ಟಾರ್ಟಿಂಗಿಗೆ ತುಂಬ ಜನ ಅದನ್ನು ಪರ್ಚೇಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಅದಾದಮೇಲೆ ಗೊತ್ತಾಯಿತು ಅದರಲ್ಲಿ BATTERY ಇಶ್ಯೂ ಇದೆ ಅಂತಂದ್ಬಿಟ್ಟು. ತುಂಬ ಕಡೆ ಮೊಬೈಲ್ ಬ್ಲಾಸ್ಟ್ ಆದಕ್ಕೆ ಸ್ಟಾರ್ಟ್ ಆಯಿತು. ಈವನ್ ಅದು ಏರೋಪ್ಲೇನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೂ ಅಷ್ಟೇ, ಕಾಲೇಜಲ್ಲಿ, ಮಾಲಲ್ಲಿ ಆ ಮೊಬೈಲ್ ಬ್ಲಾಸ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ SAMSUNG ಏನು ಮಾಡಿದ್ರು ಅಂತ ಹೇಳಿದ್ರೆ, ಇಮ್ಮಿಡಿಯೇಟಾಗಿ ಆ ಮೊಬೈಲ್ ಎಂಟೈರ್ ವರ್ಲ್ಡ್ ಕಡೆಯಿಂದನೇ ಸ್ಟಾಪ್ ಮಾಡಿದ್ರು, ಮೀನ್ಸ್ ರಿಟರ್ನ್ ತೆಗೆಸ್ಕೊಂಡ್ರು. ಸೊ ಅದಕ್ಕೆ ಯಾವುದೇ ಮೊಬೈಲ್ ಲಾಂಚ್ ಆದರೂ ಕೂಡ ಫಸ್ಟು 1 ಮಂತನ್ನ ನಾವು ಪರ್ಚೇಸ್ ಮಾಡ್ಬೋದು, ಇಮ್ಮಿಡಿಯೇಟಾಗಿ ಪರ್ಚೇಸ್ ಮಾಡಬಾರ್ದು. ಆಫ್ಟರ್ 1 ಮಂತು ರಿವ್ಯೂಸ್ನ ನೋಡಿ, ಶೋರೂಮ್ಗೆ ಹೋಗಿ ನಾವು ಯೂಸೇಜ್ ಮಾಡಿ ಅದನ್ನು ಪರ್ಚೇಸ್ ಮಾಡ್ಬೋದು. ಸೊ ಇದಾಗಿತ್ತು ಮೇಜರ್ ಮೇಜರ್ ಕಾನ್ಸೆಪ್ಟು. ಸೊ ಈ next like small small features ನಾವು ಏನೇನು ಕನ್ಸಿಡರ್ ಮಾಡಬೇಕು ಅನ್ನೋ ಥರ ಆದರೆ, ಮೊಬೈಲ್ ಪರ್ಚೇಸ್ ಮಾಡೋದಕ್ಕೆ ಆದಷ್ಟು ಮೊಬೈಲ್ನ ಸೆಕ್ಯೂರಿಟೀಸು ಮತ್ತು ಅಪ್ಡೇಟ್ಸ್ ಬಗ್ಗೆ ನೋಡಿ. ಈವನ್ SAMSUNG ಅವರೇ ನೋಡಿ, ಅವರು 5 ಇಯರ್ಸು 6 ಇಯರ್ಸ್ ಅಪ್ಡೇಟ್ ಕೊಡ್ತೀವಿ, ಸೆಕ್ಯೂರಿಟಿ ಅಪ್ಡೇಟ್ ಕೊಡ್ತೀವಿ, ನಿಮಗೆ update regarding OS operating software ಬಗ್ಗೆ ಅಪ್ಡೇಟ್ ಕೊಡ್ತೀವಿ ನೆಕ್ಸ್ಟು 5 ಇಯರ್ಸು 6 ಇಯರ್ಸ್ ಬಗ್ಗೆ ಅಂತಂದ್ಬಿಟ್ಟು. ಸೊ ಆ ಥರ ಏನಾದ್ರು ಇತ್ತು ಅಂತ ಹೇಳಿದ್ರೆ ನಮಗೆ ಯೂಸೇಜ್ಗೆ ಯೂಸ್ ಆಗುತ್ತೆ. ಅಂದರೆ 2025 ನಾವೇನಾದರೂ ಮೊಬೈಲ್ ಪರ್ಚೇಸ್ ಮಾಡಿದ್ದೀವಿ ಅಂದರೆ ಇನ್ನು ನೆಕ್ಸ್ಟು 5 ವರ್ಷ ನಮ್ಗೆ ಯಾವುದೇ ರೀತಿಯ ಮೊಬೈಲ್ ಕಡೆಯಿಂದ ಪ್ರಾಬ್ಲಮ್ ಬರೋದಿಲ್ಲ. ಏನಕ್ಕಂದರೆ ಅವರೇ ನಮಗೆ ಸೆಕ್ಯೂರಿಟಿ ಅಪ್ಡೇಟ್ಸ್ ಕೊಡ್ತಾರೆ. ನೆಕ್ಸ್ಟು ಏನೇ ಹೊಸ್ದಾಗಿ ಆಪ್ರೇಟಿಂಗ್ ಸಾಫ್ಟ್ವೇರ್ ಗೂಗಲ್ ಕಡೆಯಿಂದ ಏನೇ ಬಂದರೂ ಕೂಡ ಆಟೋಮೆಟಿಕ್ಕಾಗಿ ಮೊಬೈಲಲ್ಲಿ ಅಪ್ಲಿಕೇಶನ್ ಇನ್ಸ್ಟಾಲ್ ಆಗ್ತಾ ಹೋಗುತ್ತೆ. ಸೊ ನಮ್ಮ ಮೊಬೈಲ್ ಬಾಳಿಕೆ ಕೂಡ ಚೆನ್ನಾಗಿ ಬರುತ್ತೆ. ಸೊ ಇನ್ನು IPHONE ಮೊಬೈಲ್ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, 2025ರಲ್ಲಿ ಆದಷ್ಟು IPHONE 15 ಮತ್ತು 15 ಮೇಲೆ ಯಾವುದೇ ಮೊಬೈಲ್ ಇದೆಯೋ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. IPHONE 14 ಆಗಲಿ 13 ಆಗಲಿ ಪರ್ಚೇಸ್ ಮಾಡಬಾರ್ದು ಅಂತ ನನ್ನ ಭಾವನೆ. ಏನಕ್ಕೆ ಅಂತ ಹೇಳಿದ್ರೆ, IPHONE 15ರಲ್ಲಿ ಆಲ್ಮೋಸ್ಟ್ ನಮಗೆ ಟೈಪ್ ಸಿ ಪೋರ್ಟನ್ನು ಬಿಟ್ಟಿದ್ದಾರೆ. ಮೀನ್ಸ್ IPHONE 15 ಒಳ್ಳೆ ಡಿಸ್ಪ್ಲೇ ಇದೆ, ಒಳ್ಳೆ BATTERY ಇದೆ, ಒಳ್ಳೆ ಚಾರ್ಜಿಂಗ್ ಕೆಪಾಸಿಟಿ ಇದೆ. ಬಟ್ IPHONE 14 last year ಪ್ರೊಸೆಸರೇ ಇದೆ, ಅಷ್ಟು ಚೆನ್ನಾಗಿರೋದಿಲ್ಲ.
ಸೊ ಆದಷ್ಟು IPHONE 15 ಯೂಸರ್ಸ್ ಯಾರ್ಯಾರು ಇದ್ದಾರಲ್ವಾ, ಆದಷ್ಟು IPHONE ಯೂಸರ್ಸು ಆದಷ್ಟು IPHONE 15ನೇ ಕನ್ಸಿಡರ್ ಮಾಡಿ. ಸೊ ಈ ವಿಡಿಯೋ ಏನಿದೆ ಇದನ್ನು ಮಾಡ್ಕೊಂಡು ಹೋದರೆ ಇನ್ನು ನೆಕ್ಸ್ಟು 1 ಅವರ್ 1.5 ಅವರ್ಗೂ ಹೋಗುತ್ತೆ. ಬಟ್ ನಾನೇನು ಹೇಳ್ದೆ ಅಲ್ವ, ಇದೆಲ್ಲ ನಿಮಗೆ ಮೇನ್ ಪಾಯಿಂಟ್ಸು. ಸೊ ಈ ವಿಡಿಯೋ ಮಾಡೋ ಮೇನ್ ರೀಸನ್ ಬಂದು ನಾವು ತುಂಬ ಕಷ್ಟಪಟ್ಟು ದುಡ್ಡನ್ನು ಸಂಪಾದನೆ ಮಾಡಿರ್ತೀವಿ. ಸೊ ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನಮ್ಮದು ಅಂತ ಒಂದು ಒಳ್ಳೆ ಮೊಬೈಲ್ನ ಪರ್ಚೇಸ್ ಮಾಡಬೇಕು ಅಂತ ಒಳ್ಳೆ ಪ್ಲ್ಯಾನಲ್ಲಿ ಇರ್ತೀವಿ. ಬಟ್ ತುಂಬ ಜನಕ್ಕೆ ಲೈಕ್ ಅವ್ರಿಗೆ ಗೊತ್ತಿರೋದಿಲ್ಲ, ತುಂಬ ಜನ ಮಿಸ್ಗೈಡ್ ಮಾಡಿರ್ತಾರೆ ಅವ್ರ ಮೊಬೈಲ್ ತಗೊಳ್ಳೋದಕ್ಕೆ. ಸೊ ನೆಕ್ಸ್ಟು ಏನಾದರೂ ಮೊಬೈಲ್ನ ಪರ್ಚೇಸ್ ಮಾಡ್ತಾಯಿದ್ದೀರಾ ಅಥವಾ ಪರ್ಚೇಸ್ ಮಾಡಬೇಕು ಅಂತ ಏನಾದರೂ ಗೊತ್ತಿದ್ದರೆ, ನೆಕ್ಸ್ಟು ನೀವೇನಾದರೂ ಮೊಬೈಲ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ನಾನು ಇವಾಗ ಏನೇನು ಹೇಳಿದೆ ಅಲ್ಲ, ಸೊ ಪಾಯಿಂಟ್ಸ್ನ ಕನ್ಸಿಡರ್ ಮಾಡಿ ಪರ್ಚೇಸ್ ಮಾಡಿದ್ರೆ ನೀವು ತಗೊಳ್ತಿರೋ ಮೊಬೈಲ್ನು ಕೂಡ ಮೊಬೈಲ್ ಪರ್ಚೇಸ್ ಮಾಡೋದ್ರಲ್ಲಿ ಸ್ವಲ್ಪ ಅಮೌಂಟ್ ಆದರೂ ಸೇವ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಆದಷ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.